ಆಡುವಂತ ಪದಗಳು, ಹೊಡೆಯುತ್ತ ಬಾಣಗಳು, ಬರೆದಿಟ್ಟ ಸಾಲುಗಳು, ಹಾಕಿದ ಸವಾಲುಗಳು, ಹೇಳೋ ಪ್ರತಿ ಮಾತುಗಳು, ಅಲ್ಲ ನೀತಿ ಕಥೆಗಳು, ಇದಕ್ಕೆಲ್ಲ ಹೇಳ್ತೇನೆ ಮುಚ್ಚೋದಕ್ಕೆ ಬಾಯಿಗಳು. ಪ್ರತಿ ಕಣ ಕಣದಲ್ಲೂ ಕನ್ನಡವೇ ತುಂಬಿರಲು ಮಾಡುತ್ತಿರೋ ಕೆಲಸ ನಿಯತ್ತಾಗಿ ನಾವಿರಲು. ಹೇಳಕ್ ಬರಬೇಡ ನಂಗೆ ನಿನ್ ನಿನ್ ನೋಡ್ಕೊಳ್ಳೋ, ಹೇಳಕ್ ಬರಬೇಡ ನಂಗೆ ನಿನ್ ನಿನ್ ನೋಡ್ಕೊಳ್ಳೋ, ಹೇಳುವರೆಗೂ ತಡ್ಕೊಳ್ಳೋ, ಹೇಳಿದ್ದನ್ನ ತಿಳ್ಕೊಳ್ಳೋ, ಹೇಳ್ಕೊಡ್ತೀನಿ ಬೇಗ ಪೆನ್ ಬುಕ್ ಹಿಡ್ಕೊಳ್ಳೋ, ಅವಕಾಶ ಕಿತ್ತುಕೊಳ್ಳೋ, ತಲೆ ಮೇಲೆ ಕೂತ್ಕೊಳ್ಳೋ, ಸಡೆಗಳ ಸಂಗ ಮಾಡಬೇಡ ದೂರ ನಿಂತುಕೊಳ್ಳೋ. ನಾನ್ ಬೆಳಿಬೇಕು, ನಾನ್ ಬೆಳಿಬೇಕು, ನಾನೇ ಬೆಳಿಬೇಕನ್ನೋರೇ ಎಲ್ಲ ಇಲ್ಲಿ. ಅವ್ನ್ ತುಳಿಬೇಕು, ಇವ್ನ್ ತುಳಿಬೇಕು, ನನ್ ತುಳಿಬೇಕಂದ್ರೆ ಕಲೆಗೆ ಬೆಲೆ ಎಲ್ಲಿ? ಹಂಗದು ಬೇಕು, ನಂಗಿದು ಬೇಕು, ನಂಗೆಲ್ಲ ಬೇಕನ್ನೋ ಸ್ವಾರ್ಥಗಳೇ ಇಲ್ಲಿ. ಹಂಗಿರ್ಬೇಕು, ಹಿಂಗಿರ್ಬೇಕಂದ್ರು ಆರಡಿ ಮೂರಡಿ ಅಷ್ಟೇ ಕೊನೆಯಲ್ಲಿ. ರ್ಯಾಪರ್ಸ್ ಬೇರೆ ಕಡೆ ಒಲದಿಲ್ಲ ತಲೆ, ಕಿಲ್ ಮಾಡಬಲ್ಲೆ ನಾನು ಎಲ್ಲ ಬೀಟ್ ಮೇಲೆ. ಮೈ ಕೈಯಲ್ಲಿ ಮಗ ಫ್ಲೋಗಳ ಕೊಲೆ, ಸ್ವಾಗ್ ಹುಟ್ಟಾಗಿಂದ ಬಂದಿರೋದಲೆ. ಎಲ್ಲ ಸರಿ ಅನ್ನೋರೇನೆ ಸರಿ ಇಲ್ರಲೆ, ಇಲ್ಲಿ ಯಾರ್ಯಾರು ಹೆಂಗಂತ ನಂಗ್ ಗೊತ್ರಲೆ. ಅಡ್ಡ ಬಂದ್ರೆ ಅನಾಹುತ ಸೈಡಿಗೆ ಹೋಗ್ರಲೆ, ಇದು ಬೆಂಕಿ ಬಿರುಗಾಳಿ ಜೊತೆ ಸುನಾಮಿ ಅಲೆ. ಲಿಟ್ ಲಿಟ್ ಮಗ ಲಿಟ್ ಲಿಟ್ ಮಗ ಲಿಟ್ ಲಿಟ್ ಮಗ ನಾವು ಬಂದ್ಮೇಲೆ ಲಿಟ್ ಲಿಟ್ ಮಗ ಲಿಟ್ ಲಿಟ್ ಮಗ ಲಿಟ್ ಲಿಟ್ ಮಗ ರ್ಯಾಪಿಂಗ್ ಮೇಲೆ ಲಿಟ್ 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 ನಾವು ಮಾಡಿದೆಲ್ಲ ಲಿಟ್ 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 ನಾವು ಮಾಡೋದೆಲ್ಲ ಲಿಟ್ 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 ನಾವು ಮುಟ್ಟಿದೆಲ್ಲ lit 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 ಮಗ ಲಿಟ್ ಲಿಟ್ ಮಗ ಲಿಟ್ ಲಿಟ್ ಮಗ ನಾವು ಬಂದ್ಮೇಲೆ ಲಿಟ್ ಲಿಟ್ ಮಗ ಲಿಟ್ ಲಿಟ್ ಮಗ ಲಿಟ್ ಲಿಟ್ ಮಗ ರ್ಯಾಪಿಂಗ್ ಮೇಲೆ ಲಿಟ್ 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 ನಾವು ಮಾಡಿದೆಲ್ಲ ಲಿಟ್ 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 ನಾವು ಮಾಡೋದೆಲ್ಲ ಲಿಟ್ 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 ನಾವು ಮುಟ್ಟಿದೆಲ್ಲ ಲಿಟ್ ಲಿಟ್ ಲಿಟ್.
ನಮಸ್ಕಾರ ಮನೆ ಮಿತ್ರ ಬಂಧುಗಳಿಗೆ, ಕನ್ನಡ ರ್ಯಾಪ್ ಆರಾಧಿಸು ನಮ್ಮ ಜನಗಳಿಗೆ, ನನ್ನ ಬಿಡದ ಬಂಜಡೆಗೆ, ಬಿಡದ ಬಂಗಳಿಗೆ, ಜಗಮಗನೆ ಜಗಮಗನೆ ಹೋದ ಕಡೆ ಎಲ್ಲ ಈಗ ಭಗಮಗನೆ ಭಗಮಗನೆ ಹೆಡಸ್ಗಳಿಗೆಲ್ಲ ನೋಡೋಣ ಮಗನೆ, ನನ್ನ ಕೈಗೆ ಬೇಕು ಕೊಟ್ಟು ನೋಡು ಕಿಚ್ಚು ಹಚ್ಚಿದ್ದೀನಿ ಹಾಗೆ.
एक नंबर, एक नंबर, एक नंबर,
ಏನ್ ಮಾಡೋದು ಹಿಪ್ ಹಾಪ್ ಸರಿಗಮ ಪದದ ಕನ್ನಡ ಮಾಡಿಕೊಂಡಿರುವ ಕನ್ನಡದ ಮನಸ್ಸಿಗೆ ಬಂದ ಮರ್ಯಾದೆ ಬರೆಯುತ್ತ ಮೆರೆಯುತ್ತ ಎಲ್ಲರೊಂದಿಗೆ ಭೇದಭಾವ ಬಿಟ್ಟು ಕಲಿಯುತ್ತ ಪ್ರತಿಯೊಬ್ಬರಿಂದ ನಾನು ಬೆಳೆಯುತ್ತ ಬಂದಿರುವ ಕರುನಾಡ ಬೆಂಗಳೂರ ಮಡಿಲಿಂದ ಕದ್ದದ ಕುಡಿಯ ಕನ್ನಡ ನುಡಿಯ ಚಂದ. ರ್ಯಾಪ್ ಒಂದು ಬಂದೆ ನಾನು ಹಾಕಿ ನನ್ನ ಬಾಬು ತಿಲ್ಕ ಕನ್ನಡ ಹಿಪ್ ಹಾಪ್ ಹಾಕಿದಾಯ್ತು ನಂಗೆ ತಿಲ್ಕ ಸುನಾಮಿ ಅಲೆ ಇದು ಮೊದಲು ಬಂದ ನೀನ್ ತಿಲ್ಕ ಸುಖಾಲಿ ನೀನು ಭಾಗ್ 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 ಮಿಲ್ಕ ರಾಪ್ ಗೆಮ್ಮಲ್ಲ ನಾಟಿ ಮುಗಿಸ್ತಿರೋ ಲೆವೆಲ್ ಇಲ್ಲ ಆದ್ರೂನು ನಾನೇ ಬೆಸ್ಟ್ ರಾಪರ್ ಅನ್ನೋ ತವೆಲಿಲ್ಲ ಇದ್ದವರನ್ನ ಬಿಟ್ಟಾಕಿ ಸರ ಪಟ್ಟಾಕಿ ತರ ಮುಚ್ಚಕಿದ್ದ ನಾನು ಲಿಟ್ಟಾಗಿ ಬಂದಿದ್ದೀನಿ.
ಲಿಟ್ ಮಗ ಲಿಟ್ ಲಿಟ್ ಮಗ ಲಿಟ್ ಲಿಟ್ ಮಗ ನಾವು ಬಂದ್ಮೇಲೆ ಲಿಟ್ ಲಿಟ್ ಮಗ ಲಿಟ್ ಲಿಟ್ ಮಗ ಲಿಟ್ ಲಿಟ್ ಮಗ ರ್ಯಾಪಿಂಗ್ ಮೇಲೆ ಲಿಟ್ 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 ನಾವು ಮಾಡಿದೆಲ್ಲ ಲಿಟ್ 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 ನಾವು ಮಾಡೋದೆಲ್ಲ ಲಿಟ್ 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 ನಾವು ಮುಟ್ಟಿದೆಲ್ಲ ಲಿಟ್ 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 ಮಗ ಲಿಟ್ ಲಿಟ್ ಮಗ ಲಿಟ್ ಲಿಟ್ ಮಗ ನಾವು ಬಂದ್ಮೇಲೆ ಲಿಟ್ ಲಿಟ್ ಮಗ ಲಿಟ್ ಲಿಟ್ ಮಗ ಲಿಟ್ ಲಿಟ್ ಮಗ ರ್ಯಾಪಿಂಗ್ ಮೇಲೆ ಲಿಟ್ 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 ನಾವು ಮಾಡಿದೆಲ್ಲ ಲಿಟ್ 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 ನಾವು ಮಾಡೋದೆಲ್ಲ ಲಿಟ್ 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 ನಾವು ಮುಟ್ಟಿದೆಲ್ಲ ಲಿಟ್ ಲಿಟ್ ಲಿಟ್.
ನನ್ನ ಬಾಯಿಂದ ಬರುವಂತ ಪ್ರತಿಯೊಂದು ಪದಗಳು ಜನಗಳ ಮೆದುಳಿಗೆ ಪಟಕನೆ ಇದು ಬೇ ತಲೆಗಿರೋ ಜನತೆಗೆ ಆಲ್ರೆಡಿ ಹೀಟ್ ಏನು ಮಾಡಕ್ಕಾಗುತ್ತಾರೆ ಮಾಡಿಕೊಳ್ಳುವುದಿಲ್ಲ ಸೇ ಹೊಡೆಯುತ್ತೆ ಮಿಕಗಳನ್ನ ಹೊರಗಡೆ ಬೇ ಇವರು ಗುಡೆ ಹಾಕುವುದು ನೋಡ್ಬೇಕೇನಾದ್ರೂ ಕೀ ತಲೆ ಹೊಡೆಯೋರ ಮಧ್ಯೆ ತಲೆ ಓಡಿಸ್ಕೊಂಡು ತಮ್ಮಲ್ಲಿ ವಿಧಮು ಕೊಡುವರು ನಾವು ಕಡೆಯಲ್ಲಿ ಫಿಕ್ಸ್ ತಲೆಗುಳ್ಳ ಬಿಡುವಂತ ವಿಚಾರಣೆ ತೋರಿಸುವುದು ನಿಮಗೆಲ್ಲ ನಮ್ಮ ಪ್ರತಿ ಹಾಡಲಿ ಕಲೆಯನ್ನು ಆರಾಧಿಸೋ ಕನ್ನಡಿಗ ಇರೋವರೆಗೂ ಈ ಕಲೆಗಾಗೋದಿಲ್ಲ ಎಂದು ಸಾವಿಲಿ ಎಲ್ಲರಿಗೂ ಬೇಕು ಇಲ್ಲಿ ಫೇಕ್ ಕುಂಡಿ ಕುಣಿತ ನಿಜವಾದ ಟ್ಯಾಲೆಂಟ್ ನೋಡಿ ಮಗ ಕುಂಡಿ ಉರಿತ ಸಖತ್ತು ಹಾಡು ಹಾಡಿ ವಿಡಿಯೋ ಮಾಡಿದರು ಇವರು ಡಿಸ್ಲೈಕ್ ಮಾಡುತ್ತಾರೆ ಸುಮ್ಮನೆ ಈಗ ಅವರ ಮುಂಡಿಗೆರಿಟ ಸಕಲ ತೆಗಲ ಮಕರ ಸಕಲ ಬೇಕರ ಬೇಕರ ನೋಡ್ಬಿಡ್ತೇನೆ. ಯಾಕಪ್ಪ ಅದೇ ನೀ ಆಶ್ಚರ್ಯಚಕಿತ ಒಡೆದ ಕೆಡದೆ ಜಡದ ಹೊಡೆದ ಹಿಡಿದು ಬಿಟ್ಟರೆ ಕಡೆ ಸಕಲ ಸಾಕಪ್ಪ ಗುರು ಹಿಂಗಾದ್ರೆ ಖಚಿತ ಗೊತ್ತಿರ್ತೀವಿ ನಾವು ತಗೋಬೇಕು ನೀವು ಅರ್ಥದಲ್ಲಿ ಯಾವತ್ತು ಮಾಡಲ್ಲ ಕ್ವಿಟ್ ಅಪಹರಿ ದಿನದಲ್ಲೂ ಮನ ಮನದೊಳಗಿನ ಕನಸಲು ದಗದಗ ಉರಿಯುತ್ತಲೇ.
ಲೇಟ್ ಲೇಟ್ ಮಗ ಲೇಟ್ ಲೇಟ್ ಮಗ ಲೇಟ್ ಲೇಟ್ ಮಗ ನಾವು ಬಂದ್ಮೇಲೆ ಲೇಟ್ ಲೇಟ್ ಮಗ ಲೇಟ್ ಲೇಟ್ ಮಗ ಲೇಟ್ ಲೇಟ್ ಮಗ ರ್ಯಾಪ್ ಮೇಲೆ ಲೇಟ್ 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 ನಾವು ಮಾಡಿದೆಲ್ಲ ಲೇಟ್ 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 ನಾವು ಮಾಡೋದೆಲ್ಲ ಲೇಟ್ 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 ನಾವು
Help!
ಮುಟ್ಟಿದೆಲ್ಲ late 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 ಮಗ ಲೇಟ್ ಲೇಟ್ ಮಗ ಲೇಟ್ ಲೇಟ್ ಮಗ ನಾವು ಬಂದ್ಮೇಲೆ ಲೇಟ್ ಲೇಟ್ ಮಗ ಲೇಟ್ ಲೇಟ್ ಮಗ ಲೇಟ್ ಲೇಟ್ ಮಗ ರ್ಯಾಪ್ ಮೇಲೆ ಲೇಟ್ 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 ನಾವು ಮಾಡಿದೆಲ್ಲ ಲೇಟ್ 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 ನಾವು ಮಾಡೋದೆಲ್ಲ ಲೇಟ್ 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 ನಾವು ಮುಟ್ಟಿದೆಲ್ಲ late late late.
Finish कर भाई, फिनिश कर।
We are number one. We're the best.